ಇರ್ತಾನೆ. ಆಮೇನ್. ಇಬ್ರಿಯ ಹನ್ನೆರಡನೇ ಅಧ್ಯಾಯ ಒಂದನೇ ವಾಕ್ಯವನ್ನ ನಾವೆಲ್ಲರೂ ಓದಿಕೊಳ್ಳುವವರಾಗಿರೋಣ. ಎಲ್ಲ ಸಿಕ್ತವ್ರು ಆಮೇನ್ ಹೇಳೋಣ. ಆಮೇನ್.
Amen. Hallelujah.
ಇಬ್ರಿಯ ಹನ್ನೆರಡನೇ ಅಧ್ಯಾಯ ಒಂದನೇ ವಾಕ್ಯದಲ್ಲಿ, Hebrews chapter twelve verse one ಅಲ್ಲಿ ದೇವರು ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ.
Hashem.
Therefore, seeing we also are compassed about with so great a cloud of witness, let us lay aside every weight and the sin which doth so easily beset us, and lest let us run with patience and race that is set before us. ಆದ ಕಾರಣ ಇಷ್ಟು ಮಂದಿ ಸಾಕ್ಷಿಯವರು ಮೇಘದೋಪಾದಿಯಲ್ಲಿ ನಮ್ಮ ಸುತ್ತಲೂ ಇರುವುದರಿಂದ ನಮಗೆ ಅಭ್ಯಂತರ ಮಾಡುವ ಎಲ್ಲ ಭಾರವಾದ ಹತ್ತಿಕೊಳ್ಳುವ ಪಾಪವನ್ನು ನಾವು ಸಹ ತೆಗೆದಿಟ್ಟು, ನಂಬಿಕೆಯನ್ನು ಹುಟ್ಟಿಸುವವನು ಪೂರೈಸುವವನು ಆಗಿರುವ ಯೇಸುವಿನ ಮೇಲೆ ದೃಷ್ಟಿ ಇಟ್ಟು ನಮಗೆ ನೇಮಕವಾದ ಓಟವನ್ನು ಸ್ಥಿರಚಿತ್ತದಿಂದ ಓಡೋಣ.
Amen.
ಆತನು ತನ್ನ ಮುಂದೆ ಇಟ್ಟಿದ್ದ ಸಂತೋಷಕ್ಕೋಸ್ಕರ ಅವಮಾನವನ್ನ ಅಲಕ್ಷ್ಯ ಮಾಡಿ ಶಿಲುಬೆಯ ಮರಣವನ್ನ ಸಹಿಸಿಕೊಂಡು ದೇವರ ಸಿಂಹಾಸನದ ಬಲಗಡೆಯಲ್ಲಿ ಆಸನಾರೂಢನಾಗಿದ್ದಾನೆಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತ ಕ್ಷಣಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರ ಆತ್ಮನು ವಿಶೇಷವಾಗಿ ಮಾತನಾಡ್ತಿದ್ದಾನೆ. ಆಮೇನ್, ಹಾಲೆಲೂಯಾ.
Hallelujah.
ಹಾಗಾದ್ರೆ ದೇವರು ಈ ದಿನ ನಮಗೆ ಕೊಟ್ಟಿರುವಂತಹ ಸಂದೇಶ, ನಮ್ಮ ಮುಂದೆ ದೇವರು ಏನು ಇಟ್ಟಿದ್ದಾನೆ ಅಂದ್ರೆ ಓಟ, runningrace. God is ready in our front. Amen. ಈ ఓటంలో మనము పరిగెట్టాల.
Amen.
ఆమేన్, హల్లెలూయా.
Hallelujah.
స్థిరంగా పరిగెట్టాలని దేవుడు మనకి ఈ దినం చెప్తున్నాడు. హల్లెలూయా. ಹಾಗಾದ್ರೆ ದೇವರು ಈ ದಿನ ನಮ್ಗೆ ಹೇಳ್ತಾ ಇದ್ದಾನೆ, ಸ್ಥಿರವಾಗಿ ನಾವು ಓಡುವವರಾಗಿರ್ಬೇಕು.
Hallelujah. Amen.
ಏನಕ್ಕಾಗಿ ಓಡ್ಬೇಕಂದ್ರೆ ದೇವರು ನೇಮಿಸಿರುವ ಓಟದಲ್ಲಿ ನಾವು ಓಡುವುದಕ್ಕಾಗಿ ಬಂದಿದ್ದೇವೆ.
Amen. Hallelujah.
ಈಗ ರಿಲೇ ಓಟ, runningrace ಎಲ್ಲ ಹೇಳ್ತಾರೆ. ಅದ್ರಲ್ಲಿ ಒಂದು ಹತ್ತು ಜನ ಇದ್ರೆ ಅದ್ರಲ್ಲಿ ಪ್ರೈಸ್ ವಿನ್ ಆಗೋದು ಯಾರು ಫಸ್ಟ್ ಬರ್ತಾರೋ ಅವನ್ ವಿನ್. ಆಮೇನ್, ಹಲ್ಲೆಲೂಯಾ.
Amen. Hallelujah.
ಅದೇ ರೀತಿಯಾಗಿ ಈಗ ದೇವರು ಕೂಡ ನಮಗೆ ಒಂದು ಓಟವನ್ನ ಸ್ಥಿರಪಡಿಸಿದ್ದಾನೆ. ಆ ಓಟದಲ್ಲಿ ನಾವೆಲ್ಲರೂ ಕರೆಯಲ್ಪಟ್ಟಿದ್ದೇವೆ.
Amen. Amen.
ಯಾರ್ಯಾರೆಲ್ಲ ರಕ್ಷಣೆಗೆ ಬಂದಿದ್ದೇವೋ ನಾವು ಆ ಎಲ್ಲಾ ದೇವ ಜನರು ನಾವೀಗೇನ್ ಬ ಆಗಿದ್ದೇವೆ ಅಂದ್ರೆ ಒಂದು runningrace ಅಲ್ಲಿ ನಾವೆಲ್ಲರೂ ಇದ್ದೇವೆ. ಆಮೇನ್, ಹಲ್ಲೆಲೂಯಾ.
Amen. Hallelujah.
ಹಾಗಾದ್ರೆ ಯಾರು ಈ runningrace ನೇಮಕ ಮಾಡಿದಾರಂದ್ರೆ ಮನುಷ್ಯರಲ್ಲ, ಇದು ದೇವರು runningrace ನಮ್ಗೆ ಫಿಕ್ಸ್ ಮಾಡಿದ್ದಾನೆ.
Amen.
ಹಾಗಾದ್ರೆ ದೇವರು ಈ runningrace ಅಲ್ಲಿ ನಮ್ಗೆ ನಾವು ಓಡುವುದಕ್ಕಾಗಿ ಕರೆಯಲ್ಪಟ್ಟವರು.
Hallelujah.
ಈಗ ನಾವು ಸ್ಥಿರವಾಗಿ ಓಡ್ತಾ ಇದ್ದೀವಾ ಅಥವಾ ಮಲ್ಕೊಂಡಿದ್ದೇವೆ, ಇದ್ದಿದ್ದೀವ, ಕೂತಿದ್ದೇವ, ಓಡ್ತಾನೆ ಇಲ್ವಾ ಎಂಬುದಾಗಿ ನಮ್ಮನ್ನ ನಾವು ಪರಿಶೀಲಿಸ್ಕೊಳ್ಬೇಕು. ಯಾಕಂದ್ರೆ ಕೆಲವು ವಿಶ್ವಾಸಿಗಳು ಇನ್ನೂ ನಿದ್ದೆ ಮಾಡೋ ವಿಶ್ವಾಸಿಗಳಾಗ್ಬಿಡ್ತಾರೆ. ಇನ್ನು ಕೆಲವು ವಿಶ್ವಾಸಿಗಳು ಅಯ್ಯೋ ಓಡಿ ಓಡಿ ಸಾಕಾಗ್ಬಿಟ್ಟೈತೆ ಅಂತ ಕುತ್ಕೊಂಡ್ಬಿಡ್ತಾರೆ.
ಇದ್ದಾರೆ. ಸುವಾರ್ತೆ ಸಾರಿ ಸಾರಿ ಸಾಕಾಗೋಯ್ತು ಅಂತ ಕುತ್ಕೊಂಡ್ಬಿಡ್ತಾರೆ. ಸೇವೆ ಮಾಡಿ ಮಾಡಿ ಸಾಕಾಗೋಯ್ತು ಅಂತ ಆರಾಮಾಗಿ ಮಲ್ಕೊಂಡ್ಬಿಟ್ಟಿದ್ದಾರೆ. ಹೀಗೆ ಕೆಲವರು ಓಟವನ್ನ ಆರಂಭದಲ್ಲಿ ವೇಗವಾಗಿ ಓಡ್ತಾರೆ, ಆದರೆ ಅಂತ್ಯದಲ್ಲಿ ಅವರು ಫೇಲ್ ಆಗ್ಬಿಡ್ತಾರೆ. ಅದೇ ತರ ಲೋಕದಲ್ಲಿ ಕೂಡ ಅನೇಕ ಓಟಗಳಲ್ಲಿ, runningrace ಓಟದಲ್ಲಿ ಎಲ್ಲರೂ ಆರಂಭದಲ್ಲಿ ಫಾಸ್ಟ್ ಆಗಿ ಓಡ್ತಾರೆ. ಆದ್ರೆ ಯಾರು ಫಸ್ಟ್ ಒಂದು ಬಾರ್ಡರ್ ಗೆರೆ ಹಾಕಿರ್ತಾರೆ, ಆ ಬಾರ್ಡರ್ ಕ್ರಾಸ್ ಮಾಡಿ ಮುಂದಕ್ಕೆ ಯಾರು ಬೇಗ ಬರ್ತಾನೋ ಅವನಿಗೆ ವಿನ್ ಅಂತ ಡಿಸೈಡ್ ಮಾಡ್ತಾರೆ.
Amen. Amen.
ಅವನಿಗೆ ಒಂದು ಬಹುಮಾನವನ್ನ ಕೊಡುವವರಾಗಿರ್ತಾರೆ. ಆಮೇನ್, ಹಾಲೆಲೂಯಾ.
Hallelujah.
ಅದೇ ರೀತಿಯಾಗಿ ಯೇಸು ಕ್ರಿಸ್ತನು ನಮ್ಮೆಲ್ಲರಿಗೂ ಒಂದು ಓಟವನ್ನ ಸಿದ್ಧಪಡಿಸಿದ್ದಾನೆ. ಆಮೇನ್.
Amen.
ಈ runningrace ಅಲ್ಲಿ ನಾವೆಲ್ಲರೀಗ ಏನಾಗಿದೆ ಅಂದ್ರೆ, ರಕ್ಷಣೆ ಹೊಂದೋದ್ರ ಮುಖಾಂತರವಾಗಿ ಈಗ ನಮ್ಗೆ runningrace start ಆಗ್ಬಿಟ್ಟಿದೆ.
Amen.
Hallelujah.
Hallelujah.
ಯಾವತ್ತು ನಾವು ರಕ್ಷಣೆ ಹೊಂದಿದ್ವೋ ಅವತ್ತು ಏನಾಗಿದೆ, ನಮ್ಮ runningrace ಓಟ ಪಂದ್ಯ ಆರಂಭ ಆಗಿದೆ.
Amen.
ಹಾಲೆಲೂಯಾ. ಆದ್ರೆ ಅಲ್ಲಿಂದ ನಾವು ಇವತ್ತವರೆಗೂ ಹೆಂಗೆ ಯೇಸುವಿನಲ್ಲಿ ಓಡ್ತಾ ಇದ್ದೀವಿ, ಯೇಸುವಿನಲ್ಲಿ ನಾವು ಹೇಗೆ ಪ್ರಾರ್ಥನೆ ಮಾಡ್ತಾ ಇದ್ದೀವಿ, ಯೇಸುವಿನಲ್ಲಿ ನಾವು ಹೇಗೆ ದೇವರ ವಾಕ್ಯ ಧ್ಯಾನಿಸ್ತಾ ಇದ್ದೀವಿ, ದೇವರಿಗಾಗಿ ನಾವು ಹೇಗೆ ಬದುಕ್ತಾ ಇದ್ದೀವಿ, ಹೇಗೆ ಜೀವಿಸ್ತಾ ಇದ್ದೀವಿ ಎಂಬುದು ನಾವು ಪರಿಶೀಲಿಸಿಕೊಳ್ಳುವವರಾಗಿರ್ಬೇಕು. ಹಾಲೆಲೂಯಾ. ಯಾಕೆಂದ್ರೆ ಭಕ್ತನಾದ ಪೌಲನ ಮುಖಾಂತರವಾಗಿ ಈ ದಿನ ಇಬ್ರಿಯ ಪತ್ರದಲ್ಲಿ ದೇವರಾತ್ಮನ ಈ ದಿನ ನಮ್ಮ ಸಂಗಡ ಆತನು ಮಾತನಾಡ್ತಾ ಇದ್ದಾನೆ. ಇಷ್ಟು ಮಂದಿ ಸಾಕ್ಷಿಯವರು ಮೇಘದೋಪಾದಿಯಲ್ಲಿ ನಮ್ಮ ಸುತ್ತಲೂ ಇರುವುದರಿಂದ ನಮಗೆ ಅಭ್ಯಂತರ ಮಾಡುವ ಎಲ್ಲ ಭಾರವನ್ನ, ಹತ್ತಿಕೊಳ್ಳುವ ಪಾಪವನ್ನ ನಾವು ಸಹ ತೆಗೆದಿಟ್ಟು ನಂಬಿಕೆಯನ್ನು ಹುಟ್ಟಿಸುವ ಪೂರೈಸುವನಾಗಿರುವ ಯೇಸುವಿನ ಮೇಲೆ ದೃಷ್ಟಿ ಇಟ್ಟು ನಮಗೆ ನೇಮಕವಾದ ಓಟದಲ್ಲಿ ನಾವು ಸ್ಥಿರವಾಗಿ ಓಡಬೇಕು ಅಂತ ದೇವರು ನಮ್ಮನ್ನ ಈ ದಿನ ಕರೀತಾ ಇದ್ದಾನೆ.
Amen.
ಹಾಲೆಲೂಯಾ. ಆದ್ರಿಂದ ದೇವರು ಹೇಳ್ತಾ ಇದ್ದಾನೆ, ಇಷ್ಟು ಮಂದಿ ಸಾಕ್ಷಿಗಳು ಅಂದ್ರೆ ಅನೇಕ ಜನರ ಸಾಕ್ಷಿಗಳು ಉಂಟು ಬೈಬಲಲ್ಲಿ, ಅನೇಕ ಭಕ್ತರು ಉಂಟು. ಹಾಲೆಲೂಯಾ. ಹನೋಕನಿದ್ದಾನೆ, ನೋಹನಿದ್ದಾನೆ. ಆಮೇನ್.